ಎಲ್ಲರಿಗೂ ನಮಸ್ಕಾರ. ನೋಡಿ, 2026 ಇನ್ನೇನೋ ಹತ್ರ ಬರ್ತಾ ಇದೆ. ಹಾಗಾದ್ರೆ ನಮ್ಮ ನಿಜವಾದ ಗುರುತು ಏನು ಅಂತ ಕಂಡುಹಿಡಿಯೋಕೆ ಇದು ಸಕಾಲ ಅಲ್ವಾ? ನಮ್ಮೊಳಗೆ ಅಡಗಿರುವ ಆ ಒಂದು ಶಕ್ತಿಯನ್ನ ಹೊರಗೆ ತರುವ ಸಮಯ ಇದು.
ಬನ್ನಿ, ಇವತ್ತಿನ ಈ ಚರ್ಚೆಯನ್ನ ಒಂದು ಅದ್ಭುತವಾದ ಮಾತಿನೊಂದಿಗೆ ಶುರು ಮಾಡೋಣ. ಇದು ನಮ್ಮ ಇವತ್ತಿನ ಮಾತುಕತೆಯ ತಿರುಳನ್ನೇ ಹಿಡಿದಿಡುತ್ತೆ. ಅದೇನೆಂದ್ರೆ, ಜನಸಮೂಹ ಹೋಗೋ ದಾರಿಗೂ ನಿಜವಾಗ್ಲೂ ಸರಿ ಇರೋ ದಾರಿಗೂ ಇರೋ ವ್ಯತ್ಯಾಸ.
ಸರಿ, ಈ ಮಾತ್ ಕೇಳ್ದ ತಕ್ಷಣ ಒಂದು ಪ್ರಶ್ನೆ ಮೂಡುತ್ತಲ್ವಾ? ನಾವು ಕೂಡ ಆ ಜನಸಮೂಹದ ಒಂದು ಭಾಗ ಆಗ್ಬಿಟ್ಟಿದ್ದೀವಾ? ಬೇರೆಯವ್ರು ಏನ್ ಮಾಡ್ತಾರೋ ಅದನ್ನೇ ಮಾಡ್ತಾ ನಮ್ಗಂತ ಒಂದು ದಾರಿ ಇದೆ ಅನ್ನೋದನ್ನೇ ಮರ್ತ್ಬಿಟ್ಟಿದ್ದೀವಾ?
ನೋಡಿ, ಎಷ್ಟೋ ಜನ ಯಾಕೆ ಹಿಂದೆ ಉಳಿದು ಬಿಡ್ತಾರೆ ಗೊತ್ತಾ? ಅದಕ್ಕೊಂದು ದೊಡ್ಡ ಮಾನಸಿಕ ಅಡಚಣೆ ಇದೆ. ಬೇರೆಯವರ ಯಶಸ್ಸನ್ನ ನೋಡಿದಾಗ, ಓ, ಅವನ್ ಮಾಡ್ಬಲ್ಲ ಅಂತ ತುಂಬಾ ಸುಲಭವಾಗಿ ಹೇಳ್ಬಿಡ್ತೀವಿ. ಆದರೆ ಒಂದು ಸಾರಿನೂ ನಾನ್ ಯಾಕೆ ಮಾಡಕ್ಕಾಗಲ್ಲ ಅಂತ ನಮ್ಮನ್ನ ನಾವೇ ಕೇಳ್ಕೊಳ್ಳಲ್ಲ ಅಲ್ವಾ? ಇದೇ ಮನಸ್ಥಿತಿ ನಮ್ಮನ್ನ ಅಲ್ಲೇ ಕಟ್ಟಿ ಹಾಕ್ಬಿಡುತ್ತೆ.
ಸರಿ, ಈ ಮನಸ್ಥಿತಿಯನ್ನ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ಒಂದು ಸಣ್ಣ ಕಥೆ ಹೇಳೋಣ. ಈ ಕಥೆ ಇದೆಯಲ್ಲ, ನಮ್ಮ ಇವತ್ತಿನ ವಿಷಯದ ಸಾರಾಂಶವನ್ನೇ ತುಂಬಾನೇ ಸುಂದರವಾಗಿ ಹೇಳುತ್ತೆ.
ಹಾಗಾದ್ರೆ ಕಥೆ ಶುರುವಾಗೋದು ಒಂದು ದಟ್ಟವಾದ ಕಾಡಿನಲ್ಲಿ. ಅಲ್ಲಿ ಒಂದು ಪುಟ್ಟ ಸಿಂಹದ ಮರಿ, ಅಯ್ಯೋ ಪಾಪ, ಹುಟ್ಟಿದ ತಕ್ಷಣವೇ ತಾಯಿ ತಂದೆಯನ್ನ ಕಳೆದುಕೊಂಡು ಅನಾಥವಾಗಿತ್ತು. ಒಂಟಿಯಾಗಿ ತುಂಬಾ ದುರ್ಬಲವಾಗಿತ್ತು.
ಹೀಗೆ ಒಂಟಿಯಾಗಿದ್ದಾಗ ಏನಾಯ್ತು ಅಂದ್ರೆ, ಅದೇ ದಾರಿಯಲ್ಲಿ ಹೋಗ್ತಿದ್ದ ಒಂದು ಕುರಿಗಳ ಹಿಂಡು ಈ ಪುಟ್ಟ ಮರಿಯನ್ನ ನೋಡುತ್ತೆ. ನೋಡಿ, ಸಿಂಹದ ಮರಿಗೆ ಆಶ್ರಯ ಸಿಕ್ಕಿದ್ದು ಎಲ್ಲಿ ಗೊತ್ತಾ? ತನ್ನ ಸ್ವಭಾವಕ್ಕೆ ಪೂರ್ತಿ ವಿರುದ್ಧವಾದ ಕುರಿಗಳ ಜೊತೆ.
ಅಷ್ಟೇ, ಕುರಿಗಳ ಜೊತೆ ಬದುಕ್ತಾ ದಿನ ಕಳೆದಂತೆ ಆ ಸಿಂಹದ ಮರಿ ತನ್ನ ಅಸಲಿ ಗುರುತನ್ನೇ ಕಳ್ಕೊಂಡ್ಬಿಡ್ತು. ಅದು ಕೂಡ ಕುರಿಗಳ ಹಾಗೆ ಹುಲ್ಲು ತಿನ್ನೋಕೆ, ಕುರಿಗಳ ಹಾಗೆ ಬ್ಯಾ ಅಂತ ಅರ್ಚೋಕೆ ಶುರು ಮಾಡ್ತು. ತನ್ನೊಳಗೆ ಎಂಥ ಶಕ್ತಿ ಇದೆ ಅನ್ನೋದನ್ನ ಪೂರ್ತಿಯಾಗಿ ಮರ್ತೇ ಹೋಯ್ತು.
ಹೀಗೆ ದಿನಗಳು ಹೋಗ್ತಾನೇ ಇತ್ತು. ಆದ್ರೆ ಒಂದು ದಿನ ಕತೆಯಲ್ಲಿ ಒಂದು ತಿರುವು ಬಂತು. ಒಂದು ವಯಸ್ಸಾದ ಅನುಭವಿ ಸಿಂಹ ಆ ಕುರಿಗಳ ಹಿಂಡಿನ ಮೇಲೆ ದಾಳಿ ಮಾಡಕ್ ಬಂತು. ಇದು ಆ ಯುವ ಸಿಂಹ ಕಟ್ಕೊಂಡಿದ್ದ ಸುಳ್ಳು ಜಗತ್ತನ್ನೇ ಅಲುಗಾಡಿಸೋಕ್ ಬಂದ ಒಂದು ಶಕ್ತಿಯಾಗಿತ್ತು. ಹಾಗಾದ್ರೆ ಆ ಮುಪ್ಪಿನ ಸಿಂಹ ದಾಳಿ ಮಾಡಿದಾಗ ಏನಾಯ್ತು ಅನ್ಕೊಂಡ್ರಿ? ಆಶ್ಚರ್ಯ ಅಂದ್ರೆ, ಆ ಯುವ ಸಿಂಹ ಕೂಡ ತನ್ನ ಶಕ್ತಿಯನ್ನ ಸಂಪೂರ್ಣ ಮರೆತು ಉಳಿದ ಕುರಿಗಳ ಜೊತೆ ಜೀವ ಉಳಿಸ್ಕೊಳ್ಳಕ್ಕೆ ಭಯದಿಂದ ಓಡಕ್ ಶುರು ಮಾಡ್ತು. ಯೋಚನೆ ಮಾಡಿ, ಅದರ ಗುರುತಿನ ಬಿಕ್ಕಟ್ಟು ಎಷ್ಟೊಂದು ಆಳವಾಗಿ ಬೇರೂರಿತ್ತ. ಸರಿ, ಇಲ್ಲೇ ನೋಡಿ, ಕಥೆ ಒಂದು ನಿರ್ಣಾಯಕ ಘಟ್ಟಕ್ಕೆ ಬಂದು ತಲುಪುತ್ತೆ. ಇದು ಮುಖಾಮುಖಿಯ ಮತ್ತು ನಿಜವಾದ ಜಾಗೃತಿಯ ಕ್ಷಣ.
ಓಡ್ತಿದ್ದ ಯುವ ಸಿಂಹವನ್ನ ಆ ಮುಪ್ಪಿನ ಸಿಂಹ ಹಿಡ್ದೇ ಬಿಡ್ತು. ಆಗ ಗಡಗಡ ಅಂತ ನಡುಗುತ್ತಾ ಆ ಯುವ ಸಿಂಹ ಬೇಡ್ಕೊಳ್ಳುತ್ತೆ, ಅಯ್ಯೋ, ದಯವಿಟ್ಟು ನನ್ನನ್ನು ಬಿಟ್ಟುಬಿಡಿ, ನಾನು ಕೇವಲ ಒಂದು ಸಾಮಾನ್ಯ ಕುರಿ ಅಂತ.
ತಾನು ಕುರಿಯಂತ ಅದು ಎಷ್ಟೊಂದು ಆಳವಾಗಿ ನಂಬಿಬಿಟ್ಟಿತ್ತು ಅಲ್ವಾ? ಇಲ್ಲಿರೋ ಆಂತರಿಕ ಸಂಘರ್ಷವನ್ನ ಗಮನಿಸಿ. ಒಂದು ಕಡೆ ಕುರಿಯ ಮನಸ್ಥಿತಿ, ಅಂದ್ರೆ ಬರೀ ಭಯ, ಅರ್ಚೋದು, ಓಡಿ ಹೋಗೋದು. ಇನ್ನೊಂದ್ ಕಡೆ ಸಿಂಹದ ವಾಸ್ತವ, ಅಂದ್ರೆ ಅದ್ಭುತ ಶಕ್ತಿ, ಗರ್ಜನೆ ಮತ್ತು ಆಳುವ ಸಾಮರ್ಥ್ಯ. ಪಾಪ ಆ ಯುವ ಸಿಂಹ ಮೊದಲನೆಯದರಲ್ಲೇ ಸಿಕ್ಕಾಕೊಂಡ್ಬಿಟ್ಟಿತ್ತು.
ಆದ್ರೆ ಮುಪ್ಪಿನ ಸಿಂಹಕ್ಕೆ ವಿಷಯ ಅರ್ಥ ಆಗಿತ್ತು. ಅದಕ್ಕೆ ಆ ಯುವ ಸಿಂಹವನ್ನ ಎಳೆದುಕೊಂಡು ಒಂದು ನದಿ ಹತ್ರ ಹೋಯಿತು. ಹೋಗಿ ಹೇಳಿತು, ಒಂದು ನಿಮಿಷ ನಿಲ್ಲು, ನೀರಿನಲ್ಲಿ ನಿನ್ನ ಪ್ರತಿಬಿಂಬವನ್ನ ನೋಡು ಅಂತ. ಬಹುಶಃ ಇದು ಕಥೆಯಲ್ಲೇ ಅತ್ಯಂತ ಪ್ರಮುಖವಾದ ಕ್ಷಣ.
ಮತ್ತು ತನ್ನ ಜೀವನದಲ್ಲೇ ಮೊದಲ ಬಾರಿಗೆ ಆ ಯುವಸಿಂಹ ತನ್ನ ನಿಜವಾದ ಪ್ರತಿಬಿಂಬವನ್ನ ನೋಡಿತು. ನೀರಿನಲ್ಲಿ ಅದಕ್ಕೆ ಕಂಡಿದ್ದು ಕುರಿಯಲ್ಲ, ಬದಲಿಗೆ ತನ್ನದೇ ತದ್ರೂಪಿಯಾದ ಒಂದು ಬಲಿಷ್ಠ ಸಿಂಹ. ಆ ಒಂದೇ ಒಂದು ಕ್ಷಣದಲ್ಲಿ ಅದಕ್ಕೆ ಆತ್ಮಸಾಕ್ಷಾತ್ಕಾರ ಆಯಿತು. ಆ ಅರಿವು ಬಂದ ತಕ್ಷಣ ಏನಾಯ್ತು ಗೊತ್ತಾ? ಅದರೊಳಗಿನಿಂದ ಒಂದು ಶಕ್ತಿಯುತವಾದ ಗರ್ಜನೆ ಹೊರಹೊಮ್ಮಿತು. ಆ ಒಂದು ಗರ್ಜನೆ ಅದುವರೆಗೂ ಇದ್ದ ಅದರ ಸುಳ್ಳು ಗುರುತನ್ನ ಅಳಿಸಿ ಹಾಕಿ ಅದರ ನಿಜವಾದ ಶಕ್ತಿಯನ್ನ ಎಚ್ಚರಗೊಳಿಸಿತು. ಸರಿ, ಈ ಕತೆ ತುಂಬಾ ಚೆನ್ನಾಗಿದೆ. ಆದ್ರೆ ಈ ಕತೆ ನಮ್ಗೆಲ್ಲ ಏನ್ ಹೇಳುತ್ತೆ? ಇನ್ನೇನು ಈ ಹೊಸ ವರ್ಷ ಹತ್ರ ಬರ್ತಾ ಇದೆ. ಹಾಗಾದ್ರೆ ನಮ್ಮೊಳಗಿನ ಆ ಸಿಂಹವನ್ನ ನಾವು ಹೇಗೆ ಜಾಗೃತಗೊಳಿಸೋದು?
ಈ ಒಂದು ಪ್ರಶ್ನೆಯನ್ನ ನಾವೆಲ್ಲರೂ ಕೇಳ್ಕೊಳ್ಬೇಕಾಗಿದೆ. 2026ಕ್ಕೆ ಕಾಲಿಡ್ತಿರುವ ಈ ಸಮಯದಲ್ಲಿ ನಾವು ಕೂಡ ಆ ಕುರಿಯಂತೆ ಬೇರೆಯವರು ಮಾಡಿದ್ದನ್ನೇ ಅನುಕರಿಸ್ತಾ ಬದುಕ್ತಿದ್ವಾ, ನಮ್ಮ ನಿಜವಾದ ಸಾಮರ್ಥ್ಯವನ್ನ ಮರೆತು ಬೇರೆಯವರ ನೆರಳಿನಲ್ಲಿ ಬದುಕ್ತಿದ್ವಾ ಅಂತ ಯೋಚಿಸಬೇಕಾದ ಸಮಯ ಇದು. ಹಾಗಾದ್ರೆ ನಮ್ಮ ನಿಜವಾದ ಸ್ವರೂಪವನ್ನ ಅರಿಯೋಕೆ ಅಡ್ಡ ಬರ್ಕಿರೋ ಅತೀ ದೊಡ್ಡ ಅಡಚಣೆ ಯಾವುದು? ಒಂದು ಮಾತಿದೆ, ಸಬ್ಸೆ ಬಡಾ ರೋಗ್ ಕ್ಯಾ ಕಹೆಂಗೆ ಲೋಗ್ ಅಂತ. ಅಂದ್ರೆ ಜನ ಏನ್ ಹೇಳ್ತಾರೆ ಅನ್ನೋ ಭಯ. ಇದೇ ಭಯ ನಮ್ಮನ್ನ ಆ ಕುರಿಗಳ ಹಿಂಡಿನಲ್ಲೇ ಉಳಿದುಕೊಳ್ಳೋ ಹಾಗೆ ಮಾಡ್ಬಿಡುತ್ತೆ.
ಹಾಗಾಗಿ ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಬೇಕು. ಹಿಂಡಿನ ಒಂದು ಭಾಗವಾಗೋದು ಬೇಡ. ನಿಮ್ದೇ ಆದ ಸ್ವಂತ ದಾರಿಯನ್ನ ನೀವೇ ರೂಪಿಸ್ಕೊಳ್ಳಿ. ಯಾವಾಗ ನಮ್ಮ ಸ್ವಂತ ಸಾಮರ್ಥ್ಯದ ಮೇಲೆ ನಂಬಿಕೆ ಇಡ್ತೀವೋ ನಿಜವಾದ ಯಶಸ್ಸು ಶುರುವಾಗೋದೇ ಅಲ್ಲಿಂದ.
ಸರಿ, ಈಗ ಈ ಚರ್ಚೆಯ ಕೊನೆಯ ಮತ್ತು ಅತ್ಯಂತ ಪ್ರಮುಖವಾದ ಭಾಗಕ್ಕೆ ಬರೋಣ. ಅಂದ್ರೆ 2026ರಲ್ಲಿ ನಮ್ಮ ಗುರಿಗಳನ್ನ ಸಾಧಿಸೋಕೆ ಬೇಕಾದ ಒಂದು ಪ್ರಾಕ್ಟಿಕಲ್ ಮೈಂಡ್ಸೆಟ್ ಬಗ್ಗೆ ಮಾತಾಡೋಣ.
ಈಗಿನ ಕಾಲಕ್ಕೆ ತಕ್ಕ ಹಾಗೆ ಒಂದು ಸರಳವಾದ ಉಪಮೆ ಇಲ್ಲಿದೆ. ನಮ್ಮ ಸ್ಮಾರ್ಟ್ಫೋನ್ ಕ್ಯಾಮೆರಾದ ಹಾಗೆ ಗಮನ ಇಡೋದು. ಹಂತ 1, ಮೊದಲು ನಿಮ್ಮ ಸಬ್ಜೆಕ್ಟ್ ಯಾವುದು ಅಂತ ಗುರುತಿಸಿ, ಅಂದ್ರೆ ನಿಮ್ಮ ನಿಜವಾದ ಸ್ವರೂಪ ಯಾವುದು ಅಂತ. ಹಂತ 2, ಪೋರ್ಟ್ರೇಟ್ ಮೋಡ್ ಆನ್ ಮಾಡಿ, ಅಂದ್ರೆ ನಿಮ್ಮ ಕೆಲಸದ ಮೇಲೆ ಮಾತ್ರ ತೀವ್ರವಾಗಿ ಗಮನ ಕೊಡಿ. ಇನ್ನು ಕೊನೆಯದಾಗಿ ಹಂತ 3, ಉಳಿದೆಲ್ಲ ಗೊಂದಲಗಳನ್ನ ಬ್ಲರ್ ಮಾಡಿಬಿಡಿ. ಅದು ವಿಮರ್ಶಕರಾಗಿರ್ಬೋದು, ಭಯ ಆಗಿರ್ಬೋದು ಅಥವಾ ಅನುಮಾನಗಳೇ ಆಗಿರ್ಬೋದು.
ಹಾಗಾದ್ರೆ ಕೊನೆಯದಾಗಿ ಈ ಒಂದು ಆಲೋಚನೆಯೊಂದಿಗೆ ಈ ಚರ್ಚೆಯನ್ನು ಮುಗಿಸೋಣ. ಜೀವನದಲ್ಲಿ ಯಶಸ್ಸು ಮತ್ತು ನೆಮ್ಮದಿ ಎರಡೂ ಬೇಕು ಅಂದ್ರೆ ಈ ಮೂರು ವಿಷಯಗಳನ್ನ ನೆನಪಿನಲ್ಲಿಟ್ಕೊಳ್ಬೇಕು. ತಾಳ್ಮೆಂದಿರಿ, ಕೃತಜ್ಞರಾಗಿರಿ ಮತ್ತು ಧೈರ್ಯವಾಗಿ ಮುಂದೆ ಸಾಗಿರಿ. ಈ ಮನೋಭಾವ 2026 ಮತ್ತು ಅದರ ನಂತರವೂ ನಮ್ಮೆಲ್ಲರನ್ನ ಮುನ್ನಡೆಸಲಿ, ಹಾಗೆ ನಮ್ಮೆಲ್ಲರೊಳಗಿನ ಸಿಂಹವನ್ನ ಜಾಗೃತಗೊಳಿಸಲಿ.